Hi guys, welcome back to my YouTube channel Asha Kannada. ಕಂಫರ್ಟ್ನ ಬಟ್ಟೆ ಒಗ್ಗೆ ಬಟ್ಟೆ ಒಗೆದ್ಮೇಲೆ ಘಮ ಘಮ ಅನ್ನೋಕ್ಕಾಗುತ್ತಾರೆ. ಅದ್ರ ಜೊತೆ ನಾಲ್ಕು ಟಿಪ್ಸು ತೋರಿಸ್ತೀನಿ ಕಂಫರ್ಟಿಂದ ಏನೇನು ಮಾಡ್ಬೋದು ಅಂತ. ನೋಡಿ ಗೈಸ್, ಈ ವಿಡಿಯೋದಲ್ಲಿ ಒಂದು ಲೋಟ ನೀರು ತೊಗೊಳ್ಳಿ, ಅದನ್ನು ಗ್ಲಾಸ್ ಮೇಲೆ ಇಟ್ಟು ಸ್ವಲ್ಪ ತವು ಬೆಚ್ಚಗಾಗೋವರೆಗೂ ಇಡಿ. ನೋಡಿ ಗೈಸ್, ನಾವು ಮೀನು ಸಾರು ಮಟನ್ ಸಾರೆಲ್ಲ ಮಾಡಿರ್ತೀವಿ, ಮನೇಲೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಸ್ವಲ್ಪ ನೀರು ತವು ಬೆಚ್ಚಗಾದ್ಮೇಲೆ ಒಂದು ಸ್ಪೂನ್ ಕಂಫರ್ಟ್ ಹಾಕಿ ಗೈಸ್ ಆ ನೀರಿಗೆ. ನೋಡಿ, ಆ ಥರ ಹಾಕ್ಬಿಟ್ಟು ನೀರು ಚೆನ್ನಾಗಿ ಕುದೀತಾ ಇರುತ್ತಲ್ಲ, ಆ ಫ್ಲೇವರ್ಗೆಲ್ಲ ಮನೆಯೆಲ್ಲ ಘಮ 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 ಅನ್ನುತ್ತೆ. ಅಡುಗೆ ಮನೆ ಸ್ಮೆಲ್ ಬರಲ್ಲ, ಕಿಚನ್ ಎಲ್ಲ ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಒಂದು ಟಿಪ್ಸ್ ಆಯಿತು. ನೋಡಿ ಗೈಸ್, ಹಿಂಗೆ ಚೆನ್ನಾಗಿ ಕುದಿಬೇಕು. ಸ್ಲೋ ಮೀಡಿಯಮಾಗೆ, ಗ್ಯಾಸು ಜಾಸ್ತಿ ಇಕ್ಕೋಬೇಡಿ, ನಿಧಾನಕ್ಕೆ ಇಕ್ಕೊಳ್ಳಿ. ಈ ಥರ ಒಂದು ಟಿಪ್ಸ್ ಆಯಿತು ಗೈಸ್. ಇವಾಗ ಅಡುಗೆ ಮನೆಯೆಲ್ಲ ಘಮ ಘಮ ಅನ್ನುತ್ತೆ. ನೆಕ್ಸ್ಟ್ ಟಿಪ್ಸು, ಒಂದು ಲೋಟ ನೀರು ತೊಗೊಳ್ಳಿ, ಆ ನೀರಿಗೆ ಒಂದು ಸ್ಪೂನ್ ಕಂಫರ್ಟ್ ಹಾಕಿ. ಕಂಫರ್ಟ್ ಹಾಕ್ಬಿಟ್ಟು ಇವಾಗ ನಮ್ಮ ಸ್ಕ್ರೀನ್ ಬಟ್ಟೆಗಳು ಮತ್ತು ನಮ್ಮ ಹಾಸಿಗೆ ಬಟ್ಟೆಗಳು, ನಮ್ಮದು ಹಳೆ ಸ್ಟಾಕ್ ಇರುತ್ತಲ್ಲ ಬಟ್ಟೆಗೆಲ್ಲ, ನೋಡಿ ಈ ಥರ ಕಲಾಯಿಸಿ. ನೋಡಿ, ನಾನು ವಾಟ್ರ್ ಕ್ಯಾನ್ಗೆ ಹಾಕ್ಕೋತಿದ್ದೀನಿ. ವಾಟ್ರ್ can ಮುಚ್ಚೆಲ್ಲ ತೂತ ಮಾಡಿದ್ದೀನಿ. ನೀವು ಸ್ಪ್ರೇ ಬಾಟ್ಲಿಗೆ ಹಾಕ್ಬಿಟ್ಟು ಸ್ಪ್ರೇ ಮಾಡಿ ಗೈಸ್. ನಮ್ಮನೆ ಸ್ಪ್ರೇ ಬಾಟ್ಲಿ ಇರಲಿಲ್ಲ ಅಂದ್ಬಿಟ್ಟು ನಾನು ವಾಟ್ರ್ ಕ್ಯಾನ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ ವೀಡಿಯೋ. ನೋಡಿ ಈ ಥರ ಎಲ್ಲ ಇವಾಗ ಮನೆಯೆಲ್ಲ ಘಮ ಘಮ ಅನ್ನುತ್ತೆ. ಸ್ಕ್ರೀನ್ ಬಟ್ಟೆ, ಸೋಫಾ ಸೆಟ್ಟು ಮತ್ತು ಮನೆಗೆಲ್ಲ ಹಾಕಿದ್ರೆ ಘಮ ಘಮ ಅನ್ನುತ್ತೆ. ನೋಡಿ, ಯಾವ್ಯಾವ ಥರ ಕಂಫರ್ಟ್ ಯೂಸ್ ಮಾಡ್ಬೋದು ಅಂದರೆ ನಾನಾ ಥರ ಯೂಸ್ ಮಾಡ್ಬೋದು ಗೈಸ್. ನಾನಾ ಥರ ಈ ಥರ ಎಲ್ಲ ಹಾಕ್ಕೊಂಡು ಹಿಂಗೆಲ್ಲ ಯೂಸ್ ಮಾಡ್ಬೋದು, ನಾನಾ ಥರ ಯೂಸ್ ಮಾಡ್ಬೋದು. ನ್ಯೂಸ್ ನೋಡಿ ಗೈಸ್, ಎಲ್ಲ ಮಾಡ್ತಾಯಿದ್ದೀನಿ. ನಾಲ್ಕು ರೂಪಾಯಿ ಕಂಫರ್ಟಲ್ಲಿ ಎಷ್ಟು ಥರ ಯೂಸ್ ಮಾಡ್ಬೋದು ಗೈಸ್. ನೋಡಿ, ಮನೆಯೆಲ್ಲ ಘಮ ಅಂದ್ಬಿಟ್ಟು ಮನೆಯೆಲ್ಲ ಘಮ ಘಮ ಅಂದ್ಬಿಟ್ಲಿ ಈ ಥರ ಎಲ್ಲ ಹಾಕ್ತಾಯಿದ್ದೀನಿ ಗೈಸ್. ತುಂಬ ಫ್ಲೇವರ್ ಅಂತೂ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ಪ್ರೇ ಬಾಟ್ಲಿಗೆ ಹಾಕ್ಬಿಟ್ಟು ಸ್ಪ್ರೇ ಮಾಡಿ. ನಾನು ಸ್ಪ್ರೇ ಬಾಟ್ಲಿ ಇಲ್ಲ ಅಂದ್ಬಿಟ್ಟು ವಾಟ್ರ್ ಕ್ಯಾನಿಗೆ ಹಾಕಿ ತೋರಿಸ್ತೀನಿ. ಮೂರನೇ ಟಿಪ್ಸು ನೋಡಿ, ನಾನು ಹತ್ತಿ ತೊಗೊಂಡಿದ್ದೀನಿ. ಹತ್ತಿ ತೊಗೊಂಡು ನಮ್ಮ ಮನೇಲಿ ಕಾಫಿದು ಟೀದು ಲೋಟ ಇರುತ್ತಲ್ಲ ಪ್ಲಾಸ್ಟಿಕ್ದು, ಅದರೊಳಗೆ ಇಟ್ಟು ನೋಡಿ ಗೈಸ್. ಇವಾಗ ನಮ್ಮ ಬಸ್ಲಿ ಮನೆ ಆಗಲಿ ಬಾತ್ರೂಮ್ ಆಗಲಿ ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತೈತೆ ಅಂದ್ಕೊಳ್ಳಿ. ಬ್ಯಾಡ್ ಸ್ಮೆಲ್ ಬಂದಾಗ ಇದನ್ನು ತೊಗೊಂಡೋಗಿ ಲೋಟ ನೋಡಿ, ಇದನ್ನು ಹತ್ತಿಗೆ ಹಾಕಿದ್ದೀನಿ ನೋಡಿ ಗೈಸ್. ಈ ಲೋಟ ತೊಗೊಂಡೋಗಿ ಬಸ್ಲಿ ಮನೆಗೆ ತಪ್ಪಿರಿ ಬಾತ್ರೂಮ್ ಹೋಗಿಕ್ಕರೆ ನೋಡಿ ಅಲ್ಲಿ ಇಟ್ಟಿದ್ದೀನಿ. ಇಲ್ಲೂ ಎಲ್ಲ ಘಮ ಘಮ ಅನ್ನುತ್ತೆ ನೋಡಿ ಗೈಸ್. ಫ್ಲೇವರ್ ಇಲ್ಲೂ ಫ್ಲೇವರ್ ಎಲ್ಲ ಚೆನ್ನಾಗಿ ಬರುತ್ತೆ.
ಇವಾಗ ಬ್ಯಾಡ್ ಸ್ಮೆಲ್ ಬರೋದೆಲ್ಲ ಹೋಗುತ್ತೆ ನೋಡಿ ಗೈಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟ್ರಯಲ್ ನೋಡಿ, ಟ್ರಯಲ್ ಮಾಡಿ ನೋಡಿ. ಮತ್ತು ಇವಾಗ ನೆಲ ಒರ್ಸೋಕ್ಕೆ ನೋಡಿ ಬಸ್ ನಾಲ್ಕನೇ ಟಿಪ್ಸು. ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೆಲ ಒರೆಸಿ, ನೆಲ ಎಲ್ಲ ಫಳ ಫಳ ಅನ್ನುತ್ತೆ ಗೈಸ್. ಎಷ್ಟು ಚೆನ್ನಾಗಿ ಫಳ ಫಳ ಅಂತೆ. ಮತ್ತು ಮನೆಯೂ ಅಷ್ಟೇ ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಗೈಸ್. ಫ್ಲೇವರ್ ತುಂಬ ಚೆನ್ನಾಗಿ ನೋಡಿ ಗೈಸ್, ನೀವೇ ನೋಡ್ತಾ ಇದ್ದೀರಾ, ಒರೆಸ್ತಾ ಇದ್ದೀನಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಫಳ ಫಳ ಅಂತೈತೆ ಮತ್ತು ಫ್ಲೇವರು ಚೆನ್ನಾಗೈತೆ. ನೀವು ಒಂದ್ಸಲ ಟ್ರಯಲ್ ಮಾಡಿ ನೋಡಿ ನಮ್ಮ ವೀಡಿಯೋ ನೋಡಿ ಗೈಸ್. ಐದನೇ ಟಿಪ್ಸು. ಮತ್ತು ಸೋಡಾ ಎರಡು ಸ್ಪೂನ್ ಸೋಡಾ ಹಾಕಿ, ಎರಡು ಸ್ಪೂನು ಕಂಫರ್ಟ್ ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಗೈಸ್. ನೋಡಿ ತೋರಿಸ್ತಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಟೆ ಕಟ್ಬಿಟ್ಟು ಇವಾಗ ನೀವು ಹಾಲಲ್ಲಿ ಟೀಪಾಯ್ ಮೇಲೋ ಫ್ರಿಜ್ ಮೇಲೋ ಎಲ್ಲಾದರೂ ಇಡಿ ಗೈಸ್. ಮನೆಯೆಲ್ಲ ಫ್ಲೇವರ್ಗೆ ಘಮ ಘಮ ಅನ್ನುತ್ತೆ. ಒಂದು ಅದ್ರ ಮೇಲೆ ಒಂದು ಬಟ್ಟೆ ಕಟ್ಟಬೇಕು ಗೈಸ್. ನೋಡಿ ಈ ಥರ ಬಟ್ಟೆ ಕಟ್ಬಿಟ್ಟು ಫ್ಲೇವರೆಲ್ಲ ಇಲ್ಲೂ ಮನೆ ಮನೆ ಮನೆಯೆಲ್ಲ ತುಂಬ ಘಮ ಘಮ ಅನ್ನುತ್ತೆ. ಇದನ್ನು ಗಮ್ ವಾರಕ್ಕೆ ಎರಡು ಸಲ ಟ್ರೈ ಮಾಡಿ, ವಾರಕ್ಕೆ ಎರಡು ಸಲ ಚೇಂಜ್ ಮಾಡ್ತಾಯಿರಬೇಕು ಗೈಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡು, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ ಗೈಸ್, ನಾನು ಟೀಪಾಯ್ ಮೇಲೆ ಇಟ್ಟಿದ್ದೀನಿ.